ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಇವರಿಂದ ಹಾರುಗೇರಿ ಪಟ್ಟಣದಲ್ಲಿ ಈ ಖಾತಾ ಅಭಿಯಾನ ಚಾಲನೆ. ಹಾರುಗೇರಿ ಪಟ್ಟಣದ ಪುರಸಭೆ ಕಾರ್ಯಾಲಯದ ಸಭಾಭವನದಲ್ಲಿ ರಾಜ್ಯ ಸರ್ಕಾರದ ಈ ಖಾತಾ ಅಭಿಯಾನಕ್ಕೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಮತ್ತು ಪುರಸಭೆ ಅಧ್ಯಕ್ಷ ವಸಂತ್ ಲಾಳಿಯವರು ಫಲಾನುಭವಿಗಳಿಗೆ ಈ ಖಾತಾ ಉತ್ತಾರ ನೀಡುವ ಮೂಲಕ ಚಾಲನೆ ನೀಡಿದರು. ಹಾರುಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಸಾವಿರಾರು ಅನಧಿಕೃತ ಆಸ್ತಿಗಳಿದ್ದು, ಅದರಿಂದ ಈ ಎಲ್ಲ ಆಸ್ತಿಗಳು ಈ ಖಾತಾ ವ್ಯಾಪ್ತಿಗೆ ಒಳಪಟ್ಟರೆ ಕೋಟ್ಯಾಂತರ ರೂಪಾಯಿ ಆದಾಯ ಪುರಸಭೆಗೆ ಹರಿದು ಬರಲಿದ್ದು ಎಂದು ಪುರಸಭೆಯ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹೇಳಿದರು. ಇದೇ ಹಾರುಗೇರಿ ಪುರಸಭೆಯ ಉಪಾಧ್ಯಕ್ಷರು ಬಸವರಾಜ್ ಅರಿಕೇರಿ ಈ ಖಾತಾ ಉದ್ದೇಶಿಸಿ ಮಾತನಾಡಿದರು. ಸಂದರ್ಭದಲ್ಲಿ ಮುಖಂಡರಾದ ಅಶೋಕ್ ಅರಕೇರಿ, ಪುರಸಭೆಯ ಸದಸ್ಯರಾದ ಆನಂದ್ ಪಾಟೀಲ್, ಮಾಳು ಹಾಡ್ಕಾರ್, ರಾಜು ಅರಳಿಕಟ್ಟೆ, ಪರಗೌಡ ಉಮರಾಣಿ, ಜ್ಞಾನೇಶ್ವರ ಧರ್ಮಟ್ಟಿ, ನಾಮನಿರ್ದೇಶಿತ ಸದಸ್ಯರಾದ ಬುರಾನಸಾಬ್ ಸೇಠ್, ಸಹದೇವ್ ಲಾಳಿ, ಗುಂಡು ಬದ್ನಿಕಾಯ್, ಕಲ್ಲಪ್ಪ ಬಡಿಗೇರ್, ಬರ್ಮು ತಮದಡ್ಡಿ, ಪುರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ ಸನ್ನಕ್ಕಿನವರು, U K first news, Raibag.
ಪ್ಲಾಟ್ಗಳನ್ನ ಖರೀದಿ ಮಾಡಿರೋದಿಲ್ಲ. ಅವು ಭಾಳ ತುಟ್ಟಿ ಆಕ್ಕಾವ ಅನ್ನೋ ಉದ್ದೇಶದಿಂದ ಅವ್ರು ಏನು ಮಾಡಿರ್ತಾರಂದ್ರೆ ಗುಂಟೆಗಟ್ಟಲೆ ಖರೀದಿ ಮಾಡಿರ್ತಾರೆ. ಕೆಲವೊಬ್ರು ತೋಟಗಳಲ್ಲಿ ಗುಂಟೆ ಒಡೆದ ಮನೆಗಳನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಪುರಸಭೆಯಲ್ಲಿ ಅದರದ ದಾಖಲಾತಿ ಆಗಿರುವುದಿಲ್ಲ. ಆ ದಾಖಲಾತಿಯನ್ನ ಪಡ್ಕೋಬೇಕಂತೇಳಿ ಭಾಳ ಜನ ಪ್ರಯತ್ನ ಮಾಡ್ತಿರ್ತಾರೆ. ಆದರೂ ಅವ್ರಿಗೆ ಇಲ್ಲಿವರೆಗೆ ಯಾವುದೇ ಥರದ ಅನುಕೂಲಗಳು ಆಗಿಲ್ಲ. ಆ ಆ ಅನುಕೂಲಗಳು ಪ್ರತಿಯೊಬ್ಬರಿಗೆ ಸಿಗಲಿ, ಪ್ರತಿಯೊಬ್ಬರಿಗೆ ಅನುಕೂಲ ಆಗಲಿ, ಪ್ರತಿಯೊಬ್ಬರಿಗೂ ಪುರಸಭೆ ಹಾಗೂ ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ಉತ್ತಾರಗಳು ಸಿಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರದವರು ಗುಂಟೆಗಟ್ಟಲೆ ಇರ್ತಕ್ಕಂತಹ ಭೂಮಿಗಳನ್ನು ಇಲ್ಲಿ ಪುರಸಭೆಗಳಲ್ಲಿ ಅವನ್ನ ಈ ಖಾತಾ ಮಾಡೋದ್ರ ಮೂಲಕ ತಮ್ಗೆ ಇಲ್ಲಿ ಸ್ಥಳೀಯವಾಗಿ ನಿಮಗೆ ಉತ್ತಾರಗಳು ಸಿಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಪ್ರಾರಂಭಿಸಿದೆ. ಅದರ ಸಲುವಾಗಿ ಪ್ರತಿಯೊಬ್ಬರು ಈ ಒಂದು ಅಭಿಯಾನದಲ್ಲಿ ಕೈಗೂಡಿಸಿ ಯಾರ್ಯಾರು ಗುಂಟೆಗಟ್ಟಲೆ ಜಮೀನು ಅದಾವು, ಆ ಗುಂಟೆಗಟ್ಟಲೆ ಜಮೀನಿದ್ದಲ್ಲಿ ಅಣ ಅನಧಿಕೃತವಾಗಿ ಮನೆಗಳನ್ನು ಕಟ್ಟಿರ್ತಾರ. ಆದ್ರೆ ಅವರ ಅಧಿಕೃತವಾಗಿ ಯಾವುದೇ ಥರದ ಉತ್ತಾರ ಇರುವುದಿಲ್ಲ, ಬರೇ ಕೇವಲ ಹೊಲದ ಉತ್ತಾರಗಳ ಮಾತ್ರ ಸಿಗ್ತಿರ್ತಾವ. ಅವರು ಅಂಥವ್ರು ಈ ಪುರಸಭೆಗೆ ಬಂದು ತಮ್ಮ ಉತ್ತಾರಗಳನ್ನು ನೀಡಿದ್ದಾದಲ್ಲಿ ಅದರ ಜೊತೆಗೆ ಕೆಲವೊಂದು ದಾಖಲೆಗಳನ್ನು ಕೊಡಬೇಕಂತೇಳಿ ಈ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ತಾವು ಕೊಟ್ಟಿದ್ದಾದಲ್ಲಿ ಈ ಒಂದು ಪುರಸಭೆಯವರು ತಮಗ ಅನುಕೂಲ ಮಾಡಿಕೊಡ್ತಾರ. ಇದ್ರ.
ಬಡವರ ಅನುಕೂಲಕ್ಕಾಗಿ ನಮ್ಮ ಶಾಸಕರು ಕೂಡಿ ಇದೊಂದು ಒಳ್ಳೆ ಕೆಲಸ ಮಾಡ್ಯಾರು. ಇದರಿಂದ ತೋಟಪಟ್ಟಿ ಉತ್ತಾರಗಳ ನಮ್ಗೆ ಒಂದೊಂದು ಗುಂಟೆಗಳು ಉತ್ತಾರ ಇದು ಮಾಡಕ್ ಹಾಕಿದಿಲ್ಲ, ಎಣ್ಣೆ ಮಾಡಕ್ ಹಾಕಿದಿಲ್ಲ. ಈಗ ಅವು ಎಣ್ಣೆ ಆದಂಗೆ ಹಾಕವು, ಅದಕ್ಕೆ ಲೋನ್ ಮಾಡ್ಕೋಬಹುದು, ಮನೆಗಳು ಮಾಡ್ಕೋಬಹುದು. ಇದು ಬಡವರು ಒಳ್ಳೇದಾಗಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿ ನಮ್ಮ ಕನ್ನಡ ಸರ್ಕಾರ. ಇದ್ರ ಜೊತೆ ನಮ್ಮ ಶಾಸಕರಿಗೆ ಒಂದು ನಾನು ಇನ್ನೊಂದು ವಿನಂತಿ, ನಮ್ಮ ಹಾರುಗೇರಿ ಗಡ.
ನಾಗರಿಕರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಶುಭ ಮುಂಜಾನೆ ಹೇಳುತ್ತಾ, ಮಾನ್ಯ ಘನ ಸರ್ಕಾರದ ಆದೇಶದ ಮೇರೆಗೆ ಇವತ್ತಿನ ದಿವಸ ನಾವು ಈ ಆಸ್ತಿ ಬ ಖಾತಾ ನೀಡುವ ಒಂದು ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಹಸ್ತದಿಂದ ಚಾಲನೆ ನೀಡಿದ್ದೇವೆ. ಬ ಖಾತಾ ಅಂದರೆ ಆ, ಆಸ್ತಿ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರ, ದಾನ ಪತ್ರ, ವಿಭಾಗ ಪತ್ರ, ಹಕ್ಕು ಖುಲಾಸೆ ಪತ್ರಗಳು, ಪ್ರಶಸ್ತ ಚಾಲಿನ ಋಣಭಾರ ಅಂದರೆ ಇ ಸಿ, ಚಾಲ್ತಿ ಸಾಲಿನ ತೆರಿಗೆ ರಸೀತಿ, ಮಾಲೀಕತ್ವ ಫೋಟೋ, ಸ್ವತ್ತಿನ ಫೋಟೋ, ಮಾಲೀಕರ ಗುರುತಿನ ಚೀಟಿ, ಇಷ್ಟು ದಾಖಲಾತಿಗಳನ್ನು ಪಡೆದು ತಾವು ಪುರಸಭೆಗೆ ಬಂದು ಮನವಿ ಕೊಟ್ಟರೆ ತಮ್ಮ ಬ ಖಾತಾ ಈ ಆಸ್ತಿಯನ್ನು ನಾವು ನೋಂದಣಿ ಮಾಡಿ ಕೊಡ್ತೇವೆ.
ಸರ್, ಈಗಾಗಲೇ ಇಲ್ಲಿ ಪುರಸಭೆ ವ್ಯಾಪ್ತಿಯೊಳಗೆ ಅಂಥ ಆಸ್ತಿ ಅಷ್ಟಿದ್ದು ರೀ.
ಅದು ಅದಾವ ಸರ್. ಈಗ ಸರ್ವೆ ಮಾಡಕ್ಕೆ ನಮ್ಗೆ ನಾವೇನು ಮಾಡೀವಿ ಸರ್, ಫೀಲ್ಡಿಗೆ ಹೋಗಿದ್ದ ಪೂರ್ವದಲ್ಲೇ ಕೆ ಇ ಬಿಲಿಂದ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ವಿ. ಅಂದ್ರೆ ಮೀಟ್ರ್ ಇದ್ದಿದ್ದು ಇವೆಲ್ಲ ಈಗ ಸ್ಕ್ರೂಟಿ ಮಾಡ್ತಾ ಇದ್ದೀವಿ. ಆಮೇಲೆ ಎಕ್ಸ್ಟೆನ್ಷನ್ ತೋಟಪಟ್ಟಿ ಏರಿಯಾ ಈ ಥರ ಎಲ್ಲ ಇದಾವೆ. ಎಷ್ಟಾಗ್ಯಾವ ಅಂದಾಜು? ಈಗ ತಲಾಟಿ ನಮ್ಮ ವಿ ಅವ್ರ ಕಡೆಯಿಂದ ಲಿಸ್ಟ್ ತಗೋತಾ ಇದ್ದೀವಿ. ಇನ್ನು ಕ್ರೋಢೀಕರಣ ಮಾಡ್ತಾ ಇದ್ದೀವಿ. ಎಷ್ಟು ನಮ್ಗೆ ಅ ಖಾತಾ, ಬ ಖಾತಾ, ಬ ಖಾತಾ ಎಷ್ಟು ಆಗ್ಬೋದು ಅನ್ನೋದು ಕ್ರೋಢೀಕರಣ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಸಿಬ್ಬಂದಿ ಎಲ್ಲ ಫೀಲ್ಡಿಗೆ ಹೋಗಿ ಅವ್ರಿಗೆ ಸಂಬಂಧಪಟ್ಟದ್ದು ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಆಮೇಲೆ ತಿಳುವಳಿಕೆ ಹೇಳೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್, ಟೆನ್ನಿಸ್ ಭೂಮಿ ಐತಲ್ಲ, ಅದಕ್ಕೆ ಅನ್ವಯ ಆಗ್ತೈತೆ ಇಲ್ಲ ಸರ್?
ಯಾವ್ದ್ರಿ?
ಇಲ್ಲಿ ಟೆನ್ನಿಸ್ ಭೂಮಿ ಐತಲ್ಲ ನಮ್ದು.
ಸರ್ಕಾರದಿತ್ತಂದ್ರೆ ಆಗೋದಿಲ್ಲ, ಅರೆ ಸರ್ಕಾರದಿದ್ರೆ ಆಗೋದಿಲ್ಲ.
ಅಲ್ಲ, ದಾನಪತ್ರ ಅಂತ ಕೊಟ್ಟಿದ್ದಾರೆ ಸರ್ ಈಗ.
ದಾನ ಪತ್ರ ಇದ್ರೂ ಆಗ್ತದೆ. ಹತ್ತು ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕು ಭೂ ಪೂರ್ವದಲ್ಲಿ ಟ್ರಾನ್ಸಾಕ್ಷನ್ ಆಗಿರ್ಬೇಕು.
ಸರ್, ಅ ಮತ್ತು ಬಕ್ಕೆ ಏನು ವ್ಯತ್ಯಾಸ?
ಏನೂ ಇಲ್ಲ ಸರ್. ಅ ಖಾತಾ ಅಂದ್ರೆ ಬ ಖಾತಾ ಅಂದ್ರೆ ರಿಜಿಸ್ಟರ್ ಒಂದು ಸಪ್ರೇಟ್ ರಿಜಿಸ್ಟರ್ ಮಾಡಿ ಕೊಡುವ ಸಂಬಂಧ ಸರ್ಕಾರ ಆದೇಶ.